ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ಇಂದು ವಿಜಯಪುರ ನಗರದ gandinagar, ಬಾವಿಕಟ್ಟಿ ತಾಂಡ, ಯೋಗಾಪುರ ಕಾಲೋನಿ, ಬುರುಣಾಪುರ ಸಂಪರ್ಕ ರಸ್ತೆ ಹದಗೆಟ್ಟಿರುವುದರಿಂದ F C I godown ಹತ್ತಿರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. I O C petrol ಬಂಕ್ದಿಂದ ಬಸವನಗರ, ಬುರುಣಾಪುರ ಹೋಗುವ ಮುಖ್ಯ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಸಾರ್ವಜನಿಕರು ಇಂದು ಹೋರಾಟಕ್ಕೆ ಇಳಿದು ರಸ್ತೆ ತಡೆ ನಡೆಸಿದರು. ಸ್ಥಳಕ್ಕೆ ನಾಗಠಾಣ ಮತಕ್ಷೇತ್ರದ ಶಾಸಕ vittal katakadond ಭೇಟಿ ನೀಡಿ ಮಾತನಾಡಿದರು. ಇದೇ ವೇಳೆ ಮಹಾನಗರ ಪಾಲಿಕೆಯ ಮೇಯರ್ ಅಬ್ದುಲ್ ರಜಾಕ್ ಹೊರ್ತಿ, ಉಪಮೇಯರ್ ದಿನೇಶ್ ಹಳ್ಳಿ, ಮಹಾನಗರ ಪಾಲಿಕೆಯ ಆಯುಕ್ತರಾದ ವಿಜಯಕುಮಾರ್ ಮೆಕ್ಕಳಕಿ ಹಾಗೂ ವಾರ್ಡ್ ನಂಬರ್ ಹದಿನಾರರ ಶಫೀಕ್ ಮನಗೂಳಿ ಅವರು ಹೋರಾಟಗಾರರಿಗೆ ಆದಷ್ಟು ಬೇಗ ರಸ್ತೆ ಮಾಡುವುದಾಗಿ ಹೇಳಿದರು. ಈ ವೇಳೆ ಮಾತನಾಡಿದ ಅಬ್ದುಲ್ ರಜಾಕ್ ಹೊರ್ತಿ ಅವರು, ಈಗಾಗಲೇ ನಾವು ಈ ಭಾಗದಲ್ಲಿ ಒಳಚರಂಡಿ ರಸ್ತೆ ನಿರ್ಮಾಣ ಆದಷ್ಟು ಮಾಡುತ್ತಿದ್ದೇವೆ. ಇನ್ನು ನಮ್ಮ ಅವಧಿಯಲ್ಲಿ ಸಂಪೂರ್ಣ ಕಾಮಗಾರಿ ಮುಗಿಸುತ್ತೇವೆ ಎಂದು ಹೇಳಿದರು. ಶಾಸಕರು ಕೂಡ ಇನ್ನು ನನ್ನ ನಾಲ್ಕು ವರ್ಷ ಅವಧಿಯಲ್ಲಿ ಸಂಪೂರ್ಣ ಕಾಮಗಾರಿ ಮಾಡಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಮಯದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಸಂತೋಷ್ ಚವ್ಹಾಣ್, ನ್ಯಾಯವಾದಿಗಳಾದ ದಾನೇಶ್ ಔಟಿ, ಮುಖಂಡರಾದ ಗುಲಾಬ್ ಚವ್ಹಾಣ್, ಅಶೋಕ್ ರಾಠೋಡ್, ಆನಂದ್ ಜಂಬಗಿ, ಮಲ್ಲು ಮಸಳಿ, ಬಾಬಾಸಾಬ್ ಹತ್ತರ್ಕಿಹಾಳ್, ಮುತ್ತು ತೆಗ್ಗಳ್ಳಿ, ಮೆಹಬೂಬ್ ಕಾಳಗಿ ಸೇರಿದಂತೆ ಹಲವರು ಭಾಗಿಯಾಗಿ.
ಬೇಡಿಕೆ ಅದ, ಬೇಡಿಕೆ ನಾವು ನಮ್ಮದೇ ಬೇಡಿಕೆ ಅದ ತಿಳ್ಕೊಂಡ್ ಕಿಸಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ತಾನು ಏನೈತಿ ಎಲ್ಲ ಭಾಳಷ್ಟು ಮಂದಿಗೆ ತೊಂದರೆ ಅದ. ಆ ತಿರ್ಗಾಡಕ್ಕಾಗೆ ನೀ ಎಲ್ಲಾರು ಕೂತ್ ಕಿಸಿ ಮತ್ತೆ ಸಂತಾನ ಕೊಡೋದು ಇದು ಮಾಡೋದು ಬೇ ಏನಿಲ್ಲ. ನಿಮ್ಮ ಕಷ್ಟ ನಮ್ಮ ಕಷ್ಟ ಅದ. ನಿಮ್ಮ ಕೆಲಸ ಏನೈತಿ ನಾವು ಮಾಡ್ಕೊಡ್ತೀವಿ. ಶೀಘ್ರ ಈಗ ಬಂದು ಶಾಸಕರು ಮಾತಾಡ್ಮೇಲೆ ನೀವು ಮುಷ್ಕರ ಮುಗಿಸ್ರಿ. ನಾವು ಮತ್ತೆ ನಿಮ್ಮ ಕೆಲಸ ಸಂಬಂಧ ನಾವೇ ಸ್ವತಃ ಬೆನ್ನು ಹತ್ತಿ ನಿಮ್ಗೆ ಏನೇನು ಬೇಡಿಕೆ ಅದಲ್ಲ ಆ ಬೇಡಿಕೆಯನ್ನು ಮಾಡಲಿಕ್ಕೆ ಮನೆ ಸಾಲಿಗೂ ಬಂದಿದ್ದಿಲ್ಲ, ಸಾಲ್ಯಾಗೂ ಒಂದು ಸ್ವಲ್ಪ ಸಮಸ್ಯೆ ಅದ. ಅದಕ್ಕೆ ವಿಜಯಪುರಕ್ಕೆ ಎಷ್ಟು ಫಂಡ್ ಬರ್ತೈತಿ ಇಡೀ ಕರ್ನಾಟಕನಾಗ ಅಲ್ಲಿ ಹೋಗುದಿಲ್ಲ, ಅಷ್ಟು ಜಾಸ್ತಿ ಫಂಡ್ ಬರ್ತೈತಿ. ಈ ಸಲ ನಾವು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಮತ್ತು vittal katakadond ಸಾಹೇಬರು, ಸುನೀಲ್ ಗೌಡ್ರು ಸಾಹೇಬರು ಎಲ್ಲ ಪ್ರಯತ್ನ ಮಾಡಿ ಈಗ ನಿನ್ನೆನೆ ಬೆಂಗಳೂರಲ್ಲೇ ಮುಷ್ಕರ ಮಾಡಿದ್ರಿ, ಸ್ಟ್ರೈಕ್ ಮಾಡಿರಿ.
ನಗರದ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಆಯ್ಕೆಯಾಗಿ ಒಳ್ಳೆಯ ಆಡಳಿತವನ್ನು ನೀಡಿರ್ತಕ್ಕಂಥ ಮತ್ತು ಇದೀಗ ಪೂಜ್ಯ ಮಹಾಪೌರರು ಆಗಿರ್ತಕ್ಕಂಥ ನಮ್ಮ ಹೊರ್ತಿ ಸಾಹೇಬರು ನಮ್ಮನ್ನೆಲ್ಲ ಉದ್ದೇಶಿಸಿ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಸಾಕಷ್ಟು ಅನುದಾನವನ್ನು ಕೂಡ ಮಾಡಿದ್ದೀವಿ. ಶಾಸಕರ ನೇತೃತ್ವದಲ್ಲಿ ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ.
ಶಾಸಕರು, ನಾಗಠಾಣ ಮತಕ್ಷೇತ್ರ. ವಿಷಯ I S C petrol ಬಂಕ್ನಿಂದ ಬೃಣಾಪುರವರೆಗೆ ರಸ್ತೆ ಕಾಮಗಾರಿ ಕುರಿತು ಮನವಿ ಪತ್ರ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರ ನಾವು ಬಾಳಗಿಟ್ಟಿ ತಾಂಡ, gandinagar, ಯೋಗಾಪುರ್, ಬಸವನಗರ್, ಗುನ್ನಾಪುರ್ ಸಾರ್ವಜನಿಕರು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುವನೆಂದರೆ, ಕಳೆದ ಸುಮಾರು ವರ್ಷಗಳಿಂದ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ರಸ್ತೆ ಹದಗೆಟ್ಟು ದಿನನಿತ್ಯ ರಸ್ತೆ ಅಪಘಾತಗಳಾಗುತ್ತಿದ್ದು, ಕಾರಣ ಸಂಬಂಧ ಮೇಲಧಿಕಾರಿಗಳು ಹಾಗೂ ನಮ್ಮ ಶಾಸಕರಿಗೆ ಇದೇ ಫಸ್ಟ್ ಮೊದಲ ಬಾರಿಗೆ ಈ ರಸ್ತೆ ಕಾಮಗಾರಿಗೆ ಕುರಿತು ಆದಷ್ಟು ಬೇಗ ಹೊಸ ರಸ್ತೆ ನಿರ್ಮಿಸಿ ನಮಗೆ ನ್ಯಾಯ ಒದಗಿಸಿಕೊಳ್ಬೇಕೆಂದು ತಮ್ಮಲ್ಲಿ ಈ ಮೂಲಕ ಸಮಸ್ತ ಬಾವಿಕಟ್ಟಿ ತಾಂಡ, ಯೋಗಾಪುರ್ ಕಾಲೋನಿ ಹಾಗೂ gandinagar ಸಾರ್ವಜನಿಕ ತಮ್ಮಲ್ಲಿ ಕಳಕಳಿ ವಿನಂತಿ. ಹಾಗೇನೆ ನಮ್ಮ ಸರ್ಕಾರಿ ಬಸ್ ಸವಲತ್ತು ಕೂಡ ನಾ ನಮ್ಮ ಹುಡು ಸ್ಕೂಲ್ ಹುಡುಗರಿಗೆ ಅನುಕೂಲವಾಗುವಂತದ್ದೇ. ಆದ ಕಾರಣ ಶೀಘ್ರ ನಮ್ಮ ಈ ಮನವಿಯನ್ನು ಸ್ಪಂದಿಸಿ ನಮಗೆ ಒಂದು ನ್ಯಾಯ ಒದಗಿಸಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಪತ್ರ.
ಹೋರಾಟ ಮಾಡ ಮಾಡಿದಂಥ ಎಲ್ಲ ಹೋರಾಟಗಾರ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಬಹುಶಃ ನನಗನ್ನಿಸ್ತೈತಿ ವಿಜಯಪುರ ಜಿಲ್ಲೆಯಲ್ಲಿಯೇ ಈ ಗಾಂಧಿನಗರದಲ್ಲಿ ಇರ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಎಲ್ಲಿ ಇರ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ ಐತಿ. ಇದು ವಾಸ್ತವಿಕತೆ ಐತಿ. ಹೆಂಗದಪ್ಪ ಅಂದ್ರೆ ಇಲ್ಲಿ ಬಡವರು ಇರುವಂತ ಪ್ರದೇಶ ಅಂದ್ರೆ ದಿನಾ ಕೂಲಿ ಮಾಡಿ ಉಪಜೀವನ ಬದುಕುವಂತ ಜನ ಎಲ್ಲರೂ ಸಿಗ್ತಾರಪ್ಪ ಅಂದ್ರೆ ಗಾಂಧಿನಗರದಾಗ ಸಿಗ್ತಾರೆ ಸಿಗ್ತಾರೆ. ಮತ್ತು gandinagar ಹೆಂಗೈತಿ ಅಂದ್ರೆ ಭಾರತದ ಸ್ಲಮ್ಗಳನ್ನ ನೋಡ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಬಿಜಾಪುರ ಗಾಂಧಿನಗರಕ್ಕೆ ಬರುವ ಬಂದ್ರ ಇಲ್ಲಿ ಭಾರತದ ಚಿತ್ರಣನೇ ಸಿಗ್ತೈತಿ. ಮತ್ತೆ ಇಲ್ಲಿ ಏನೈತಿ ಅಂದ್ರೆ ಎಲ್ಲಾ ಸಮಾಜದವ್ರು ಅದಾರ. ಆ ಜಾತಿ ಈ ಜಾತಿ ಎಲ್ಲ, ತೆಳಗಿನ ಜಾತಿ ಹಿಡಿದು ಮ್ಯಾಗಿನ ಜಾತಿಯವರೆಗೆ ಎಲ್ಲ, ಮತ್ತು ವೆಲ್ ಎಜುಕೇಟೆಡ್ ಜನ ಹಿಡಿದು ಹಮಾಲಿ ಮಾಡುವ ತನಕ ಇಲ್ಲಿ ಅದಾರ. ಅದಕ್ಕಿಂತ ಭವ್ಯ ಭಾರತವನ್ನ ಪ್ರತಿನಿಧಿಸುವಂತ ತಾವುಗಳು ಇಲ್ಲಿ ಸಾಕಷ್ಟು ಹತ್ತು ವರ್ಷದಿಂದ ಪ್ರಯತ್ನ ಮಾಡ ಮಾಡಕತ್ತಾರ, ಆದ್ರೆ ಯಾರೂ ಮಾಡಿಲ್ಲ ಅಂತ ನನಗೂ ಗೊತ್ತೈತಿ. ಅದಕ್ಕೆ ನಾನು ಶಾಸಕನಾದ ಮೇಲೆ ಗಾಂಧಿ ಬಜಾರ್ ಹಿಡಿದು ಈ ಕಡೆ ಯೋಗಾಪುರ ಕಾಲನಿ, ಹಮಾಲ್ ಕಾಲನಿ ಏನೇ ನಾವು ಇವೆಲ್ಲ ಹೆಂಗದ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ ಇವ್ರ ಮನಿ ಸಹಿತ ಇವ್ರು ಇಲ್ಲ, ಹಕ್ಕುಪತ್ರ ಇಲ್ಲ. ಮನಿ ನಮ್ದು ಐತಿ ಅಂದ್ರೆ ನಿಮ್ಮ ಮನಿ ಒಂದು ಒಂದು ಉದಾರಿ ಸಿಗಂಗಿಲ್ಲ. ಅದರಿಂದ ನಾವು ಇವತ್ತ ನೂರು ಲಕ್ಷ ರೂಪಾಯಿಗಳನ್ನ ಈ ರಸ್ತೆಗೆ ಮಂಜೂರು ಮಾಡ್ಸೀನಿ, ಐದುನೂರು ಲಕ್ಷ ರೂಪಾಯಿಗಳನ್ನ. ಈಗ ಕೇವಲ ಈಗ ಕೇವಲ ಎಲ್ಲಿ ಫೈನಾನ್ಷಿಯಲ್ ಅಪ್ರೂವ್ಮೆಂಟ್ ಅನುಮೋದನೆ ಸಿಗಬೇಕಾಗೈತಿ. ಬಾಕಿದು ಇಲ್ಲಿ ನೋಡ್ರಿ ನೀವು ವಿಜಾ ವಿಜಯಪುರ ನಮ್ ನಮಗೆ ಒಂದು ಒಂದು ರಿಸೀಟ್ ಕೊಡ್ತೀನಿ ಅಣ್ಣ, ಫೋಟೋ ಯಾಕೆ ಮತ್ತೆ ನೀವು ಎಷ್ಟು ಪ್ರಾಮಾಣಿಕವಾಗಿ ನನ್ನನ್ನ ಇವತ್ತ ಏನೇನೇ ಮಾಡ್ತಾನಪ್ಪ ಅಂತ ವಿಶ್ವಾಸ ಇಟ್ಕೊಂಡು ನನ್ನ ಮತ ಹಾಕಿರಿ, ನಿಮ್ಮ ಮತಕ್ಕೆ ನಾನು ದ್ರೋಹ ಮಾಡ್ಲಾರ್ದೆ ಎಲ್ಲರ ಎಲ್ಲವನ್ನ ಈ ಒಮ್ಮೆ ಸಾಹೇಬರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಹೇಳ್ತಾ ಇದ್ದೀನಿ. ಮತ್ತು ಕಮಿಷನರು ಹಿಂಗದಾರಲ್ಲ, ಒಟ್ಟಿನಲ್ಲಿ ಅವರು ತುಂಬಾ ಒಳ್ಳೆಯ ಆಡಳಿತ ಅಧಿಕಾರಿಗಳದಾರ ಮತ್ತು ನಿಮ್ಮ ನಿಮ್ಮ ನೋವಿಗೆ ಸ್ಪಂದನೆ ಮಾಡುವಂತ ಒಂದು ಶಕ್ತಿ ಅವ್ರಿಗೆ ಐತಿ. ಮತ್ತು ಅವರು ಬರೇ ಮಾತು ಹೇಳಂಗಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಒಬ್ಬ ಕಮಿಷನರ್ ಆಗಿ ಅವರು ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಸು ಸುಮಾರು ಐದು ಗಂಟೆಗೆ ಎದ್ದು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕಮಿಷನರು ಅದಾರ. ಅವರಿಗೂ ನಾವು ತಮ್ಮ ಬೇಡಿಕೆಗಳು ಏನಾವು ಎಲ್ಲ ನನಗೆ ಪರಿಪೂರ್ಣ ಗೊತ್ತೈತಿ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಗೊತ್ತೈತಿ. ಅದಕ್ಕೆ ನೀವೇನು ನಮ್ಮ ನಿಮ್ಮೆಲ್ಲರ ಕಷ್ಟ, ಎಲ್ಲರೂ ಕಷ್ಟದಾಗಿ ಬಂದವರು ಇದ್ದೀವಿ, ಎಲ್ಲರೂ ಕೂಡಿ ಈ ಕಾರ್ಯ ನೀವೇನು ಹೋರಾಟ ಮಾಡಿರಿ ಒಳ್ಳೆಯದು. ಯಾಕಂದ್ರೆ ತಾಯಿ ಮಗನಿಗೆ ಮ- ಮಲೆ ಹಾಲು ಕೊಡ್ಬೇಕಾದ್ರೆ ತಾಯಿ ಆ ಮಗು ಹತ್ತಾಕರನೇ ಸಾಧ್ಯ ಆಗ್ತೈತಿ. ಮತ್ತು ನಿಮಗೆ ಗೊತ್ತಾಗಬೇಕಲ್ಲ, ಹೋರಾಟ ಮಾಡಬೇಕು ಅನ್ನುವಂಥ ಮನೋಭಾವನೆ ಬೇಕು. ಈಗ ನಿಮಗೆ ಇಷ್ಟು ಇಂಪಾರ್ಟೆಂಟ್ ಸಿಗ್ತೈತಲ್ಲ, ಮೋಶ ಕೆಲವೇ ಕೆಲವು ದಿವಸಗಳಲ್ಲಿ ಏರ್ಪೋರ್ಟ್ ಪ್ರಾರಂಭ ಆಗ್ತೈತಿ. ಏರ್ಪೋರ್ಟಿಗೆ ಅಚ್ಚಿ ಅಚ್ಚಿ ಕಡೆ ರೋಡ್ ಇತ್ತಂದ್ರೆ ಪರ್ಫೆಕ್ಟ್ ಇನ್ನೂ ಒಂದು ರೋಡ್ ಬೇಕು. ಆ ರೋಡ್ ಎಲ್ಲಿದ್ರೆ ಬರ್ತದಪ್ಪ ಅಂದ್ರೆ ಇದೇ ರೋಡ್ ಬರ್ತೈತಿ. ಅದಕ್ಕೆ ಈ ಪರ್ಫೆಕ್ಟ್ ರೋಡ್ ಮಾಡ್ಬೇಕಾಗೈತಿ. ನೀವು ಹೋರಾಟನೂ ಮಾಡೇಬೇಕು, ಹಾಗೆ ಎಲ್ಲ ರೀತಿಯಿಂದನೂ ನೀವು ಒಂದು ಸ್ವಲ್ಪ ನಜರಿಟ್ಟು ನಾವು ಸಹಕಾರ ಮಾಡೇ ಮಾಡೇ ಮಾಡ್ತೀವಿ, ಮಾಡ್ಲಾಕತ್ತೀವಿ ಅತ್ತೆ ಬಂದೀವಿ. ಅದು ಅದ್ರಾಗೇನು ಎರಡನೇ ಮಾತಿಲ್ಲ. ನೀವೇನು ಯೋಚನೆ ಮಾಡಬೇಡ್ರಿ, ನಾವು ನಿಮ್ಮ ಜೊತೆ ಇರ್ತೀವಿ. ಆದ್ರೆ.
ಧನ್ಯವಾದ. ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಮತ್ತು ಸುದ್ದಿ ಮಾಧ್ಯಮದ ಬಂಧುಗಳಿಗೂ ಕೂಡ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಸಾವಿರ.